ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತು ನಾನು ರಾಯರ ಮಠಕ್ಕೆ ಹೋಗಿದ್ದೆ. ಅಲ್ಲಿಂದ ರಾಯರ ಫೋಟೋನ ತೊಗೊಂಡು ಬಂದೆ. ಇವತ್ತು ಬೆಳಗ್ಗೆನೇ ಪೂಜೆ ಮಾಡಿ, ಬೆಳಗ್ಗೆನೇ ಪೂಜೆ ಮಾಡಿಬಿಟ್ರೆ ಮನಸ್ಸಿಗೊಂಥರ ತುಂಬ ನಿರಾಳ ಅಂತೇಳಿ ಬೆಳಗ್ಗೆನೇ ಪೂಜೆ ಮಾಡ್ತೀನಿ. ಅದಾದಮೇಲೆ ನಾನು ಬ್ರೇಕ್ಫಾಸ್ಟಲ್ಲಿ ಯಾವುದೇ ರೀತಿ ಬ್ರೇಕ್ಫಾಸ್ಟ್ ಮಾಡ್ತಾಯಿಲ್ಲ, ಬರೀ ಹಣ್ಣಷ್ಟೇ ತೊಗೊತಾ ಇದ್ದೀನಿ. ಯಾಕೆಂದರೆ ನಮ್ಮಮ್ಮ ಬಾಗ್ನಕ್ಕೂ ಕೂಡ ತುಂಬ ಹಣ್ಣು ಕೊಟ್ಟಿದ್ದರು, ನಾನು ಕೂಡ ಹಣ್ಣು ತೊಗೊಬಂದಿದ್ದೆ. ಹಂಗಾಗಿ ಹಣ್ಣೇ ಇತ್ತಲ್ಲ, ಇಷ್ಟೊಂದು ಹಣ್ಣಿದೆ ಅಂತೇಳಿ ಈ ಹಣ್ಣಿನ ಜೊತೆ ನಾನು ಡ್ರೈ ಫ್ರೂಟ್ಸ್ದೊಂದು ಲಡ್ಡುನ ತೊಗೊತಾ ಇದ್ದೀನಿ. ಇದು ಡ್ರೈ ಫ್ರೂಟ್ಸ್ ಅನ್ನೋದಕ್ಕಿಂತ ಇದರಲ್ಲಿ ಒಣದ್ರಾಕ್ಷಿ, ಖರ್ಜೂರ ಇದೆ ಸ್ವೀಟ್ಗೆ. ಅದಾದಮೇಲೆ ಎಲ್ಲ ಥರದ ಸೀಡ್ಸ್ಗಳನ್ನು ಬಳಸಿ ಮಾಡಿರುವಂಥದ್ದು. ನಾನು ಮೊನ್ನೆ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಲ್ಲ, ಆ ಲಡ್ಡು ಅಲ್ಲ ಇದು. ಎಲ್ಲ ಥರ ಸೀಡ್ಸ್ಗಳನ್ನು ಬಳಸಿ ಮಾಡಿದಂಥ ಲಡ್ಡು ತುಂಬ ಚೆನ್ನಾಗಿದೆ ಮತ್ತು ಏರ್ ಫಾಲ್ಗೆಲ್ಲ ತುಂಬಾ ಒಳ್ಳೆಯದು. ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿತ್ತು. ಅದಾದಮೇಲೆ ಊರಿಂದ ಬರುವಾಗ ನಾನು ಅಣ್ಣೆ ಸೊಪ್ಪು ತೊಗೊಬಂದಿದ್ದೆ. ಅಣ್ಣೆ ಸೊಪ್ಪನ್ನ ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಮಶಪ್ ಸಾರು ಮಾಡೋಣ ಅಂತೇಳಿ ಸೊಪ್ಪೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು, ಇವತ್ತು ಯಾವುದೇ ರೀತಿ ರುಬ್ಬಾಕ್ತಾ ಇಲ್ಲ ನಾನು. ಬೇಳೆ ಮೈಸೂರು ಬೇಳೆ ಇರುತ್ತಲ್ಲ, ತೊಗರಿ ಬೇಳೆ ಬಳಸಲ್ಲ, ಮೈಸೂರು ಬೇಳೆನ ಹಾಕ್ತಾಯಿದ್ದೀನಿ. ಈ ಬೇಳೆನ ಹಾಕಿದ ಮೇಲೆ ಇದು ಖಾರ ರುಬ್ಬುವಂಥ ಅವಶ್ಯಕತೆ ಇರಲ್ಲ. ಈ ಬೇಳೆಯಲ್ಲಿ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಸಾರಿಂದೆಲ್ಲ. ತುಂಬ ಮನೆಗಳಲ್ಲಿ ಬೇಳೆನ ಬಳಸ್ತಾ ಇದ್ದಾರೆ. ನನಗೆ ಡಾಕ್ಟ್ರು ತೊಗರಿ ಬೇಳೆನ ತಿನ್ನಬೇಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಥರ ಬೇಳೆಗಳು, ಬೇರೆ ಬೇರೆ ಬೇಳೆಗಳನ್ನು ಉಪಯೋಗ ಮಾಡ್ತೀನಿ. ಇವತ್ತು ರುಬ್ಬಾಕಲ್ಲ ಅಂತ ಹೇಳಿದ್ನಲ್ವ, ಅದಕ್ಕೆ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಒಂದು ಟೊಮೆಟೊ ಆದರೆ ಸಾಕು, ಸ್ಮಾಲ್ ಸೈಜು. ಇದಿಷ್ಟನ್ನು ಹಾಕಿ ನಾನಿದಕ್ಕೆ ಒಂದೆರಡು ಚಮಚ ಆಗುವಷ್ಟು ತೆಂಗಿನಕಾಯಿ ಹಾಕ್ತೀನಿ. ತೆಂಗಿನಕಾಯಿ ಇಲ್ಲದೆ ನಮಗೆ ಸಾರು ತಿನ್ನೋದಕ್ಕೆ ಕಷ್ಟ ಆಗುತ್ತೆ, ಹಂಗಾಗಿ ಸ್ವಲ್ಪ ತೆಂಗಿನಕಾಯಿನ ಬಳಸ್ತೀವಿ ನಾವು. ಅದಾದಮೇಲೆ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಅದಾದಮೇಲೆ ಈ ಕಾಳು ಬೇಳೆ ಎಲ್ಲ ಬೇಯೋ ಅಷ್ಟು, ಸೊಪ್ಪೆಲ್ಲ ಬೇಯೋ ಅಷ್ಟು ನೀರನ್ನ ಹಾಕಿ ಒಂದು 3 ವಿಸಿಲ್ ಕೂಗಿಸ್ಕೊತೀನಿ. ಇದನ್ನೆಲ್ಲ ಮಾಡಿಟ್ಟು ನಾನು ಹೊರಗಡೆ ಹೋಗಿದ್ದೆ. ಅಂದರೆ ನನಗೆ ಕೆಲಸ ಇತ್ತು, ಆರ್ಡ್ರ್ ಇತ್ತು, ಅದಕ್ಕೋಸ್ಕರ ಹೋಗಿದ್ದೆ. ಹೋಗಿ ನಾನು ಮನೆಗೆ ಬರೋ ಅಷ್ಟರಲ್ಲಿ 12 ಗಂಟೆ ಆಗಿತ್ತು. ತುಂಬ ಹೊಟ್ಟೆ ಹಶ್ವಾಗಿತ್ತು. ಬರುವಾಗಲೇ ಬಂದು ನಾನು ಯಾಕೋ ಸ್ವಲ್ಪ ಸಖತ್ತು ಸುಸ್ತು ಅಂತ ಕೂಡ ಅನ್ನಿಸ್ತಾ ಇತ್ತು ಇವತ್ತು. ನಮ್ಮನೇಲಿ ಹಾಲಲ್ಲಿ ಅಷ್ಟೊಂದೇನು ಬೆಳಕು ಬರಲ್ಲ, ನಾವು ಯಾವಾಗಲೂ ಲೈಟ್ ಹಾಕೇ ಇರಬೇಕು. ರೂಮು ಮತ್ತು ಕಿಚನಲ್ಲಿ ಮಾತ್ರನೇ ನಮಗೆ ಬೆಳಕು ಚೆನ್ನಾಗಿರೋ ಅಂಥದ್ದು. ನೋಡಿ, ನನ್ನ ರೂಮ್ ಈ ರೀತಿಯಾಗಿರುತ್ತೆ. ಇಲ್ಲೇ ಕೂತ್ಕೊಂಡು ನಾನು ಬೆಳಗ್ಗೆ ಭಗವದ್ಗೀತೆ ಓದ್ತೀನಿ. ಇಲ್ಲೇ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಂದು ಇಲ್ಲಂತೂ ಕೂತ್ಕೊಳ್ಳೋದಕ್ಕೆ ನನಗೆ ತುಂಬ ಇಷ್ಟ. ಮುಂಚೆ ಗಿಡಗಳೆಲ್ಲ ತುಂಬ ಹಾಳಾಗಿತ್ತು, ಆದರೆ ಇವಾಗ ಸ್ವಲ್ಪ ಪರವಾಗಿಲ್ಲ. ಡ್ರೆಸ್ ಚೇಂಜ್ ಮಾಡಿ ಒಳಗಡೆ ಬಂದು ಸೊಪ್ಪೆಲ್ಲ ಬೇಯಿಸಿಟ್ಟಿದ್ನಲ್ವ, ಈಗ ಈ ಸೊಪ್ಪನ್ನ ಚೆನ್ನಾಗಿ ಮಸ್ತು ಒಗ್ಗರಣೆ ಮಾಡಬೇಕು.
ರುಬ್ಬದೇ ಇದ್ದರೂ ಈ ಸಾರು ತುಂಬಾ ಚೆನ್ನಾಗಾಗುತ್ತೆ. ಒಂದು ಸಲ ಈ ವಿಧಾನದಲ್ಲಿ ಮಾಡಿ ನೋಡಿ. ಇದಕ್ಕೆ ನಾನು ತುಪ್ಪ ಹಾಕಿ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡಿದೆ. ಸಾರಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಇನ್ನು ಮಾಮೂಲಿಯಾಗಿ ಕೆಂಪಕ್ಕಿಯನ್ನು ಮಾಡಿಟ್ಟೋಗಿದ್ದೆ ಬೆಳಗ್ಗೆನೆ. ನೋಡಿ, ಸ್ಯಾಲಡ್ ತೊಗೊಂಡಿದ್ದೀನಿ ಮತ್ತು ಮಶಪ್ ಸಾರು. ಯಾವುದೇ ರೀತಿ ಮೊಟ್ಟೆ ಎಲ್ಲ ಏನೂ ತೊಗೊತಾ ಇಲ್ಲ. ನಾನು ಗಣಪತಿಗೆಲ್ಲ ನೈವೇದ್ಯಕ್ಕೆ ಪ್ರಸಾದ ಮಾಡಿಕೊಡ್ತೀನಲ್ವ, ಹಂಗಾಗಿ ನಾನು ಬೇಡ ಬಿಡು, ಇವೆಲ್ಲ ಮುಗಿಯೋವರೆಗೂ ತಿನ್ನೋದೇ ಬೇಡ ಅಂತ ಸುಮ್ಮನಿದ್ದೀನಿ ಮೊಟ್ಟೆ ಎಲ್ಲ. ಇದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಳಗಡೆ ಬಂದೆ. ಯಾಕೆಂದರೆ ಮತ್ತೆ ನಾನು ಇನ್ನೊಂದು ಕಡೆ ಅಪಾರ್ಟ್ಮೆಂಟಲ್ಲಿ ನನಗೆ ಅಲ್ಲೂ ಕೂಡ ಗಣಪತಿ ಕೂರಿಸಿದ್ದಾರೆ, ಅಲ್ಲೂ ಕೂಡ ಪ್ರಸಾದ ಮಾಡಬೇಕು ಅಂತ ಫೋನ್ ಬಂದಿತ್ತು. ಮತ್ತೆ ಹೋಗಬೇಕಲ್ವಾ, ಇನ್ನು ಅಲ್ಲಿಂದ ಬಂದು ಒಬ್ಳಿಗೆ ಇನ್ನೇನು ಅಂತೇಳಿ ಸುಮ್ಮನೆ ಮಲಗಿಬಿಡ್ತೀನಿ. ಅದಕ್ಕೆ ಡಿನ್ನರ್ನ ರೆಡಿ ಮಾಡಿಟ್ಟೋದ್ರೆ ಬಂದು ತಿಂದು ಮಲಗ್ಬೋದಲ್ವ ಅಂತೇಳಿ. ಸ್ವಲ್ಪ ಪನ್ನೀರೆಲ್ಲ ಇತ್ತು, ಬೇರೆ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ಪನ್ನೀರೆಲ್ಲ ಇತ್ತು, ವೇಸ್ಟ್ ಆಗಬಾರ್ದು ಅಂತೇಳಿ ಇದನ್ನೇ ಮಾಡ್ಕೊತಾ ಇದ್ದೀನಿ. ಈ ರೆಸಿಪಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಸಾಟೆಡ್ ವೆಜಿಟೇಬಲ್ ಅಷ್ಟೇ. ಅದ್ರ ಜೊತೆ ನಾನು ಸ್ವಲ್ಪ ಜಾಸ್ತಿ ಪನ್ನೀರ್ ಏನಿದೆ ಅದನ್ನು ಆ್ಯಡ್ ಮಾಡಿದ್ದೀನಿ. ಈಗ ಮೊಟ್ಟೆ ಎಲ್ಲ ಏನೂ ತಿನ್ನೋದಿಲ್ವಲ್ಲ, ಅದಕ್ಕೋಸ್ಕರ ಸೋಮವಾರ ತನಕ ಮೊಟ್ಟೆ ಏನೂ ತಿನ್ನಲ್ಲ, ಮಂಗಳವಾರದಿಂದ ಶುರು ಮಾಡ್ತೀನಿ ಮುಂಚೆ ಥರ. ಚೆನ್ನಾಗಿ ತರಕಾರಿನ ಬೇಯಿಸ್ಕೊಂಡು ನಾನು ಕಟ್ ಮಾಡಿಟ್ಕೊಂಡಿರೋ ಅಂಥ ಪನ್ನೀರ್ ಏನಿತ್ತು ಅದ್ರ ಜೊತೆಗೆ ಉಪ್ಪು, ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್ ಹಾಕ್ತಾಯಿದ್ದೀನಿ. ಅದಾದಮೇಲೆ ಆರಿಗೆನೋ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ನಾನು ಇನ್ನೊಂದು ಇಂಗ್ರೀಡಿಯೆಂಟನ್ನು ಹಾಕ್ತಾಯಿದ್ದೀನಿ. ಅಕ್ಕ ನೂಡಲ್ಸ್ ಮಸಾಲೆ ಬರುತ್ತಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಅದು ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ನಾನು ಮಾಡಿದಂಥ ಸೌಟೆಡ್ ವೆಜಿಟೇಬಲ್ ನೋಡಿ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿತ್ತು. ಮನೆಗೆ ಬರೋಷ್ಟರಲ್ಲಿ 5:30 6 ಗಂಟೆ ಆಗುತ್ತೆ. ಅದಾದಮೇಲೆ ಬಂದು ಏನು ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇವೆಲ್ಲ ಮಾಡಿಟ್ಟೋಗೋಣ ಅಂತ ಮಾಡಿದೆ. ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋ ವಿಧಾನ ಸ್ವಲ್ಪ ಲೇಟ್ ಆಗ್ತೈತೆ, ಯಾಕೆಂದರೆ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ, ತುಂಬ ಕಡೆ ಆರ್ಡ್ರ್ ಸಿಗ್ತೈತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you so much.